ಅಜ್ಜ, ನಾ ಯಾರು ಗೊತ್ತಾಯ್ತಾ?
ಯಾರ
ಪ್ರೆಸಿಡೆಂಟ್ ಪರಮೇಶ್ವರ ಗೊತ್ತಿಲ್ಲ ನಿನಗೆ?
ಪರಮೇಶ್ವರನ ನೀನ?
ಹಾ,
ನಿನ್ನ ಕರ್ಮವ ಮರೆಯ.
ಏನಾಯ್ತ?
ಅಲ್ಲ ಮರೆಯ, ನೀನ ಎಲೆಕ್ಷನ್ ಬಂತೇನೋ ಅದಕ್ಕೆ ಬಂದ್ಯಾಕ ಅಂತ. ನಾನಂದ್ರ ನಮ್ಮನೆ ರೋಡ್ ಸಮ್ ಮಾಡಂದೆ, ಅದನ್ ಮಾಡೋಕಾಯ್ತ ನಿನ್ನ ಹತ್ರ? ಅಲ್ಲೊಂದು ಚರಂಡಿ ರಿಪೇರಿ ಮಾಡಂದೆ, ನಿನ್ ಬೊಜ್ಜಕ್ಕೆ ಅದ್ ಮಾಡೋಕಾಯ್ತ ನಿಂಗೆ? ಅದಲ್ಲದೆ ನಮ್ಮ ರೋಡಲ್ಲಿ ಒಂದು ಲೈಟ್ ಹಾಕಂದೆ, ಯಾವತ್ತೂ ಆ ಲೈಟ್ ಆಫ್ ಹಾಕುದು, ಅದನ್ ಮಾಡೋಕಾಯಿಲ್ಲ ನಿನ್ನ ಹತ್ರ. ಓಟಕ್ಕೆ ಎಂಬಕ್ಕೆ ಜನನ್ ಕರ್ಕೊಂಡು ಮನೆ ಬದಿ ಬತ್ತೀಯ ನೀನ?
ನೀ ಹೇಳದ್ದೆಲ್ಲ ಮಾಡಿಕೊಡುವ ಮರತ್ಯ, ಏನ್ ಮಾಡುದು? ಜಲ್ಲಿ ಇಲ್ಲ, ಹೊಯ್ಗಿ ಇಲ್ಲ, ಪ್ರಾಬ್ಲಮ್ ಸಮಸ್ಯೆ ನಿನಗೆ ಗೊತ್ತಾತಿಲ್ಲ. ಅದ
ಜಲ್ದಿ ಹಿಂಗೆ ಅಂತಕ್ಕೆ ನಾನ್ ಮನೆ ಕಟ್ಟಿ ಕೊಡನ್ನ ನಿನ್ನ ಹತ್ರ.
ಎಲ್ಲ ಮರತ್ಯ ಮಾಡುವ, ನಿನಗೆಲ್ಲ ಮಾಡುವ. ಈಗ ನಾನು ಓಟಿಗೆ ಬಂದಲ್ಲ, ನಾಳೆ ಕಾಣ ಇಲ್ಲಿ ವಿರಾಟ್ ಫ್ರೆಂಡ್ಸ್ ಅವ್ರದ್ದು ಹತ್ತನೇ ವರ್ಷದ ವಾರ್ಷಿಕೋತ್ಸವ, ಅದಕ್ಕೆ ಒಂದು ನಾಟಕ ಮಾಡ್ತಾರೆ.
ಮತ್ತೆಂತಕ್ ಬಂದದ್ ನೀನು? ಹಾ, ಎಂತ ನಾಟಕವ?
ನಾಟಕದ ಹೆಸರು ಲಾಸ್ಟ್ ವಾರ್ನಿಂಗ್ ಅಂದೇಳಿ. ಬಂದು ಕಣ್ಕ ಹೋಗ ಅಕ್ಕ.
ಲಾಸ್ಟ್ ವಾರ್ನಿಂಗ್ ನಾಟಕವನ?
ಹೌದು ಹೌದು.
ನಾ ಮೊನ್ನೆ ಆ ನಾಟಕ ಕಂಡಿದ್ದೆ, ಲಾಯ್ಕಿತ್ತ.
ಹ್ಮ್ ಹಾ,
ನಾನು ಬಿದ್ದು ಬಿದ್ದು ನಗಾಡದ್ದೆ. ಎಲ್ಲಂದೆ
ಇಲ್ಲ ವಿರಾಟ್ ಫ್ರೆಂಡ್ಸ್ ಅಲ್ಲ, ನಾಳೆ ಬಾ ಏನ.
ನೀ ಅದಕ್ಕೆ ಹೇಳಿಕೆ ಕೊಡು ಬಂದತ್ತ?
ಹೌದೌದು.
ಕೊಡು ಕೊಡು, ನಾನು ಗ್ಯಾರಂಟಿ ಮತ್ತೆ.
ಈಗ ಅದ್ರಾಗೆಲ್ಲ ಇತ್ತ ಡೀಟೇಲ್ಸ್, ಬಂದು ಕಾಣ್ ಬಾ.
ಎಷ್ಟು ಗಂಟೆಗೆ ನಾಟಕ?
ರಾತ್ರಿ ಒಂಬತ್ತು ಗಂಟೆಗೆ.
ನಾ ಬತ್ತೆ ಅಕ್ಕ.
ಹಾ
ನಂಗ ಆ ನಾಟಕ ಅಂದ್ರೆ ಖುಷಿ, ನಂಗೆ ಖುಷಿ ಆಯ್ತು ಕಣ.
ಹ್ಮ್ ಹ್ಮ್
ನೀನ್ ನನಗೆ ಹೇಳಿಕೆ ಕೊಡಕ್ ಬಂದಿದ್ಯಲ್ಲ.
ಹಾ,
ಮಕ್ಕಳೇ, ಈ ಸಲ ಓಟ ನಿಮ್ಮ ಪ್ರೆಸಿಡೆಂಟ್ ಪರಮೇಶ್ವರನಿಗೆ.
ಎಂತಕ್ಕೆ ಜೈ ಅಂತ್ರಿ ಮರೆ?